ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ರಾಮಪ್ಪ ಶೆಲ್ಯಪ್ಪನವರು, ಗದಗ ಜಿಲ್ಲೆ, ಗದಗ ತಾಲೂಕು, ಸೊರಟು ಗ್ರಾಮ ಪಂಚಾಯತ್ ಬಂದಿದ್ದೇವೆ. ಮೊಟ್ಟ ಮೊದಲ ಬಾರಿಗೆ ಮೊದಲಿಗೆ ನಾನು ಈ ನಾಡು ಕಂಡುಕೊಂಡಿರ್ತಕ್ಕಂಥ ಧೀಮಂತ ರಾಜಕಾರಣಿ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಹಾಗೂ ಡಿ ಆರ್ ಪಾಟೀಲ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕುಂತರು ನಿಂತರು ಈ ರಾಜ್ಯದ ಬಗ್ಗೆ ಒಂದಿಷ್ಟು ಕನಸನ್ನು ಕಾಣಬೇಕು, ಈ ರಾಜ್ಯದ ಬಗ್ಗೆ ಏನಾದರೂ ಒಂದಿಷ್ಟು ಅಭಿವೃದ್ಧಿ ಮಾಡ್ಬೇಕಂತಂದು ಒಂದು ಕನಸನ್ನು ಕಂಡಿರ್ತಕ್ಕಂಥ ಯಾರಾದರೂ ಅವಳಿಸದವರು ಈ ರಾಜ್ಯದಲ್ಲಿ ಅದಾರ ಅಂತಂದ್ರೆ ಅವ್ರು ಎಚ್ ಕೆ ಪಾಟೀಲ್ ಮತ್ತು ಡಿ ಆರ್ ಪಾಟೀಲ್ ಸಾಹೇಬರು. ಯಾಕಪ್ಪ ಅಂತಂದ್ರೆ ಗ್ರಾಮೀಣಾಭಿವೃದ್ಧಿಯಲ್ಲಿ ಒಂದಿಷ್ಟು ಬದಲಾವಣೆ ತರಬೇಕೆಂಬ ಉದ್ದೇಶ ಇಟ್ಟುಕೊಂಡು ಹಿಂದಿನ ಅವಧಿಯಲ್ಲಿ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಗದಗ ಜಿಲ್ಲೆ ಗದಗ ಜಿಲ್ಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಜಾರಿಗೆ ತರುವುದರ ಮೂಲಕ ಮೂಲವಾಗಿರ್ತಕ್ಕಂಥ ಗ್ರಾಮಗಳಲ್ಲಿ ಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ತರ್ತಕ್ಕಂಥ ಕೆಲಸಗಳನ್ನು ಮಾಡಿದರು. ಅಷ್ಟೇ ಅಲ್ಲ, ಗ್ರಾಮೀಣಾಭಿವೃದ್ಧಿಯಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಗ್ರಾಮೀಣಾಭಿವೃದ್ಧಿ ಇಲಾಖೆಯನ್ನ ಇಡೀ ದೇಶದಲ್ಲಿ ಮುಂಚೂಣಿಗೆ ತರ್ತಕ್ಕಂಥ ಕೆಲಸಗಳನ್ನ ಮಾಡಿದರು. ಅದು ಯೂನಿವರ್ಸಿಟಿನ ಗ್ರಾಮೀಣ ಪಂಚಾಯತ್ ರಾಜ್ ಯೂನಿವರ್ಸಿಟಿ ಜಾರಿಗೆ ತರೋದ್ರ ಮೂಲಕ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ಅಂತಂದ್ರು. ಅದ್ರ ಜೊತೆಗೆ ನಮ್ಮ ಡಿ ಆರ್ ಪಾಟೀಲ್ ಸಾಹೇಬ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಬಹಳಷ್ಟು ಹಿಂದಿನ ಹತ್ತಿಪ್ಪತ್ತು ವರ್ಷಗಳಿರ್ತಕ್ಕಂಥ ಗ್ರಾಮಗಳೇನಾಗ್ಯಪ್ಪ ಅಂತಂದ್ರೆ ಈಗ ಗ್ರಾಮಗಳಾಗಿ ಉಳ್ಕೊಂಡಿಲ್ಲ. ಗ್ರಾಮಗಳಲ್ಲಿ ಪಕ್ಷ ಒಂದಿಷ್ಟು ತಾಂಡವಾಡ್ತಾ ಇದೆ, ಜಾತಿಗಳು ತಾಂಡವಾಡ್ತವೆ, ಧರ್ಮಗಳು ತಾಂಡವಾಡ್ತಿದೆ. ಅದನ್ನೆಲ್ಲ ಹೋಗ್ಲಾಡಿಸ್ಬೇಕು, ಒಂದು ಸುಂದರವಾಗಿರ್ತಕ್ಕಂಥ ಗ್ರಾಮ ನಿರ್ಮಾಣ ಮಾಡ್ಬೇಕಂತಂದು ಇಟ್ಟು ಉದ್ದೇಶ ಇಟ್ಟುಕೊಂಡು ನಮ್ಮ ಡಿ ಆರ್ ಪಾಟೀಲ್ ಸಾಹೇಬರು ಬಹಳಷ್ಟು ಕನಸನ್ನು ಇಟ್ಟುಕೊಂಡು ಬಹಳಷ್ಟು ಪಣವನ್ನು ತೊಟ್ಟು ಈ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆಲ್ಲ ನಾವು ಯಶ ಅವ್ರ ಕೈ ಬಲಪಡಿಸ್ತಕ್ಕಂಥ ಕೆಲಸವನ್ನ ಇಡೀ ರಾಜ್ಯದ ತುಂಬಿಂತೆಲ್ಲ ನಾವೆಲ್ಲ ಮಾಡ್ತೀವಿ ಎಂಬ ಅಭಿಮಾನದ ಮಾತನ್ನು ಹೇಳ್ಕೊಂಡು, ಈಗಾಗಲೇ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಗದಗ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ನಮ್ಮ ಗದಗ ಗದಗ ತಾಲೂಕಿನಲ್ಲಿ ಈ ಗ್ರಾಮಗಳಿಂದ ಒಂದಿಷ್ಟು ಬದಲಾವಣೆ ತರಬೇಕೆಂಬ ಉದ್ದೇಶ ಇಟ್ಟುಕೊಂಡು ವಿವೇಕ ಪಥ ಅಂತಂದು ಒಂದು ಏನಪ್ಪಾ ಅಂತಂದು ಯೋಜನೆ ತರುವುದರ ಮೂಲಕ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಗ್ರಾಮಗಳಲ್ಲಿ ಉದ್ಧಾರದಲ್ಲಿ ಗ್ರಾಮಗಳನ್ನು ಸುಂದರಪಡಿಸಬೇಕು, ಗ್ರಾಮಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ಗ್ರಾಮಗಳಲ್ಲಿ ಏನಾಗ್ಯಪ್ಪ ಅಂತಂದ್ರೆ ಜನರ ಜನರ ಮಧ್ಯೆ ದ್ವೇಷ ಭಾವನೆ ಹುಟ್ಟಾಕುಂತಾವು. ಆದ್ರೆ ಏನ್ ಮಾಡ್ತಂದ್ರೆ ನಮ್ಮ ಸಾಹೇಬರವರ ಈ ಒಂದಿಷ್ಟು ಈ ಕಾರ್ಯಕ್ರಮದ ಮೂಲಕ ಜನರ ಜನರ ಮಧ್ಯೆ ಪ್ರೀತಿಯ ಬಾಂಧವ್ಯದ ಸೇತುವೆ ನಿರ್ಮಾಣ ಆಗ್ತಕ್ಕಂಥ ಕೆಲಸಗಳನ್ನ ಈ ಇಬ್ಬರು ಸಹೋದರರು ಬಹಳಷ್ಟು ದಿಟ್ಟವಾಗಿ ಏನಪ್ಪಾ ಅಂತಂದ್ರೆ ಕೈ ಹಾಕಿದಾರೆ. ಅವರೆಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ, ಮುಖ್ಯಮಂತ್ರಿಗಳ ಆದಿಯಾಗಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿಗೆ ನಾವೆಲ್ಲ ಬದ್ಧರಾಗಿದ್ದೀವಿ. ಡಿ ಆರ್ ಪಾಟೀಲ್ ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರ ಕೈಯನ್ನು ನಾವೆಲ್ಲ ಬಲಪಡಿಸ್ತೀವಿ ಅಂತಂದು ಈ ಸಂದರ್ಭದಲ್ಲಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ.
ಗ್ರಾಮ ಪಂಚಾಯತಿಯ ಕರಿ ಪರಿಕಲ್ಪನೆಯನ್ನು ಹೊಂದಿದಂಥ ಸನ್ಮಾನ್ಯ ಡಿ ಆರ್ ಪಾಟೀಲ್ರು ಹಾಗೂ ಸಚಿವರಾದಂಥ ಎಚ್ ಕೆ ಪಾಟೀಲ್ರು ಹಾಗೂ ನಮ್ಮ ಗದಗ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸಬೇಕು ಮತ್ತು ಗ್ರಾಮೀಣ ಜನರ ಬದುಕು ಹಸನಾಗಬೇಕಂತೇಳಿ ಅವ್ರ ಉದ್ದೇಶ ಇಟ್ಕೊಂಡು ಶುದ್ಧ ಕುಡಿಯೋ ನೀರು ಇರ್ಬೋದು, ಗ್ರಾಮಗಳಿಗೆ ರಸ್ತೆ ಇರ್ಬೋದು ಹಾಗೂ ಜನರಿಗೆ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಎಲ್ಲ ಆಮೂಲಾಗ್ರವಾಗಿ ಗದಗ ಜಿಲ್ಲೆ ಗದಗ ತಾಲೂಕಿನಲ್ಲಿ ಭಾಳ ಪರಿಣಾಮಕಾರಿಯಾಗಿ ಜಾರಿಗೆ ತಂದಿರ್ತಾರೆ. ಮತ್ತು ಅವರ ಸನ್ಮಾನ್ಯ ಡಿ ಆರ್ ಪಾಟೀಲ್ ಸಾಹೇಬರ ಒಂದು ಕನಸಿನ ಗ್ರಾಮಗಳನ್ನಾಗಿ ಪರಿವರ್ತಿಸಲು ಅವರು ಅವಿರತವಾಗಿ ಶ್ರಮ ಪಡುತ್ತಿದ್ದಾರೆ. ಇವತ್ತು ಈ ಗಾಂಧಿ ಭವನದಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದ ಎಲ್ಲ ಅನುಭವಿತ ಗ್ರಾಮ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ತನಕ ಕೆಲಸ ಮಾಡಿ ನಿವೃತ್ತರಂಥ ಅಧಿಕಾರಿಗಳಿರ್ಬೋದು, ಮಾಜಿ ಅಧ್ಯಕ್ಷರಿರ್ಬೋದು, ಎಲ್ಲರ ಒಂದು ಪೂರ್ವಭಾವಿ ಸಭೆಯನ್ನು ಅತ್ಯುತ್ತಮವಾಗಿ ಮತ್ತು ಈ ಪರಿಕಲ್ಪನೆಯನ್ನು ಮತ್ತು ವಿರೋಧ ಪಕ್ಷದ ಶಾಸಕ ಮಿತ್ರ ಅಂದರೆ ಪರಿಷತ್ ಸದಸ್ಯರು ಎಲ್ಲರ ಸಹಕಾರದಿಂದ ಯಥಾವತ್ತಾಗಿ ಗ್ರಾಮ ಪಂಚಾಯತಿ ಹಾಗೂ ಮತ್ತು ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಏನು ಗ್ರಾಮ ಪಂಚಾಯತಿ ಹಾಕವು ಅವು ಸರ್ಕಾರ ಮಟ್ಟದೊಳಗೂ ಪರಿಣಾಮಕಾರಿ ಅನುದಾನ ರಿಲೀಸ್ ಆಗಬೇಕು ಮತ್ತು ಅವಕ್ಕೆ ಏನೈತಿ ಗ್ರಾಮ ಪಂಚಾಯತಿ ಸ್ವಾಯತ್ತತೆ ಕೊಡ್ಬೇಕಂತೇಳಿ ಒಂದು ಕನಸನ್ನಂದ ಹೊಂದಿದಂಥ ಸನ್ಮಾನ್ಯ ಡಿ ಆರ್ ಪಾಟೀಲ್ರು ಮತ್ತು ಎಚ್ ಕೆ ಪಾಟೀಲ್ರು ಈ ಕ ಮುತುವರ್ಜಿ ವಹಿಸಿ ಮಾಡಕತ್ತಾರ. ಈ ಒಂದು ನಿರ್ಣಯವನ್ನು ಇವತ್ತು ನಾವು ಅಂಗೀಕರಿಸಿದ್ದೇವೆ. ಮುಂದೂ ಈ ಒಂದು ಆಂದೋಲನವನ್ನು ಸರ್ಕಾರದ ಮೇಲೆ ಆಗಲಿ ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ಮತ್ತು ವಿಕೇಂದ್ರೀಕರಣ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಡಿ ಆರ್ ಪಾಟೀಲ್ ಇರೋದ್ರಿಂದ ಈ ಮತ್ತು ಸನ್ಮಾನ್ಯ ಡಿ ಆರ್ ಪಾಟೀಲ್ ಇರ್ಬೋದು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಇರ್ಬೋದು, ನಮ್ಮ R D P R minister ಅಂತ ಕೃಷ್ಣ ಬೈರೇಗೌಡರು ಇವರು ಕೃಷ್ಣ ಕೃಷ್ಣ ಬೈರೇಗೌಡರು ಇರ್ಬೋದು, ಅವರೆಲ್ಲರ ಜೊತೆಗೆ ಸಮನ್ವಯವನ್ನು ಮೀರ್ತಾ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು.
ಕೃಷ್ಣಬೈರೇಗೌಡ.
ಮತ್ತು ಈ ಆಂದೋಲನವನ್ನು ರಾಜ್ಯಾಂತಂತ ಕೊಂಡೊಯ್ಯಕ್ಕೆ ಸನ್ಮಾನ್ಯ ಡಿ ಆರ್ ಪಾಟೀಲ್ ಸಾಹೇಬರಿಗೆ ನಾವೆಲ್ಲರೂ ಸ್ಪಂದನೆಯನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಗದಗ ಜಿಲ್ಲೆಯಲ್ಲಿ ಈಗಾಗಲೇ ಪರಿಣಾಮಕಾರಿಯಾಗಿ ಅಂತ ಶುದ್ಧ ಕುಡಿಯ ನೀರು ಇರ್ಬೋದು, ಗ್ರಾಮೀಣ ರಸ್ತೆ ಇರ್ಬೋದು, ವಸತಿ ಇರ್ಬೋದು, ಆರೋಗ್ಯ ಎಲ್ಲ ಕ್ಷೇತ್ರಗಳಲ್ಲಿ ಒಳ್ಳೆಯ ಕೆಲಸ ಮಾಡ್ಯಾರ. ಅದು ರಾಜ್ಯ ತುಂಬ ಪರಿಸರಿಸಬೇಕು ಅಂತೇಳಿ ನಮ್ಮ ಅಪೇಕ್ಷೆ ಇದೆ.
ಒಂದು ಪ್ರಶ್ನೆ.
ಸೊ ಗದಗ ತಾಲೂಕು, ಗದಗ ಜಿಲ್ಲಾ ಸೌಟು ಗ್ರಾಮ ಗ್ರಾಮದವರು ಬಂದಿರತಕ್ಕಂಥವ್ರು. ಮತ್ತು ಆಮೇಲೆ ಇವರು ನಮ್ಮ ನಾವು ಗದಗ ಜಿಲ್ಲಾ ಗದಗ ತಾಲೂಕಿನ ಸೌಟು ಗ್ರಾಮದ ಎಲ್ಲ ಗ್ರಾಮಸ್ಥರು, ಸಾರ್ವಜನಿಕರು. ಇವರು ನಮ್ಮ ಗ್ರಾಮ ಪಂಚಾಯತಿಯ ಹಿರಿಯರು ಮತ್ತು K C C bank director Shri Mallappa Kalgudi ಅಂತಂದು. ನಾವು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರು ಹಾಗೂ ಹಾಲಿ ಸದಸ್ಯರು. ಮತ್ತು ಇವರು ನಮ್ಮ ರಾಮಕೃಷ್ಣ ತಳವಾರ್ ಅವರು ಅಂತಂದು, ರೈತ, ಸಣ್ಣ ರೈತರು ಮತ್ತು ಅವರು ಪ್ರಗತಿಪರ ರೈತರು ಬಸವರಾಜ ಶೆಲ್ಲಪ್ಪನವರು ಅಂತಂದು. ಈ ಒಂದು ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮವನ್ನು ಸಾಹೇಬರು ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಒಂದು ಗ್ರಾಮ ಸ್ವರಾಜ್ಯದ ಒಂದು ಪರಿಕಲ್ಪನೆ ಇಟ್ಟುಕೊಂಡು ಈ ನಮ್ಮ ಗ್ರಾಮೀಣ ಪ್ರದೇಶದೊಳಗೆ ಇವಾಗೆಲ್ಲ ಏನಾಗುತ್ತೆ ಅಂದ್ರೆ, ಒಂದು ಗ್ರಾಮೀಣದೊಳಗೆ ಸಹಭಾಗಿತ್ವ ಯಾವೂ ಇಲ್ಲ. ಆ ಒಂದು ದಿಶೆಯೊಳಗೆ ನಮ್ಮ ಸಾಹೇಬರು, ನಮ್ಮ ಡಿ ಆರ್ ಪಾಟೀಲ್ ಸಾಹೇಬರು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದೊಳಗೆ ಒಳ್ಳೆಯ ರೀತಿಯ ಸಲಹೆಗಳನ್ನು ತಂದಿದ್ದಾರೆ. ನಮಗೆಲ್ಲ ಭಾಗವಹಿಸುತ್ತೆ.
ಮುಖ್ಯವಾಗಿ ಧೀರಜ್ ಪಾಟೀಲ್ ಕೂಡ ಬಂದಿದ್ರು ಈ ಕಾರ್ಯಕ್ರಮ.
ಹೌದು.
ಸೊ ಆ ಕಾರ್ಯಕ್ರಮ ಮುಖ್ಯವಾಗಿ ತಾವು ಸರ್ಕಾರಕ್ಕೆ ಯಾವ ರೀತಿ ಪರಿಣಾಮಕಾರವಾದ ಹಕ್ಕೊತ್ತಾಯ ಮಂಡಿಸಿದ್ದಾರೆ?
ಅದಕ್ಕೆ ಏನು ಹೇಳಿ
ಗ್ರಾಮ ಸಭೆಗಳಾಗಲಿ ಮತ್ತೇನಾಗಲಿ ಹಕ್ಕೊತ್ತಾಯಗಳು.
ಹಾಂ, ಎಸ್
ಬರ್ ಬರ್ತಾನೆ. ಹೇಳಿ ಸರ್, ನಮ್ಮ ಹೆಸರು ಹೇಳಿ ಶುರು ಮಾಡಿ.
ನಾನು ಡಿ ಜಿ ಜೋಗಣ್ಣವರಂತೇಳಿ ನಿವೃತ್ತ ಪ್ರಾಚಾರ್ಯ, ಎಚ್ ಸಿ ಎಸ್ ಪದವಿ ಪೂರ್ವ ಕಾಲೇಜ್ ಇಲ್ಲ ಇದರ ವತಿಯಿಂದ ಬಂದಿದ್ದೇನೆ. ಈ ಒಂದು ಗಾಂಧಿ ಭಾರತ ಅನ್ನುವಂಥ ಒಂದು ಕಾರ್ಯಕ್ರಮ ಭಾಳಷ್ಟು ಅಚ್ಚುಕಟ್ಟಾಗಿತ್ತು. ಜೊತೆಗೆ ಅನೇಕ ಹಿರಿಯರು, ಅನೇಕ ಕೆಲವು ಮೇಧಾವಿಗಳು, ಅನುಭವಿಗಳು ಗಾಂಧೀಜಿಯವರ ವಿಚಾರಧಾರೆಗಳಿಗೆ ಅನುಸಾರವಾಗಿ ಗ್ರಾಮ ಸ್ವರಾಜ್ಯ ಎನ್ನುವಂಥ ಒಂದು ಕಲ್ಪನೆಯ ಆದೇಶದ ಮೇರೆಗೆ ಅಥವಾ ಕಲ್ಪನೆಯ ಮೇರೆಗೆ ಇವತ್ತು ನವಭಾರತವನ್ನು ಕಟ್ಟಬೇಕು, ಹೊಸ ಭಾರತವನ್ನು ಕಟ್ಟಬೇಕು. ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕೆಲವು ಕಲ್ಮಶ ವಾತಾವರಣ ಅದು ದೂರ ಆಗಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಅನೇಕ ಮಹನೀಯರು, ಅದರಲ್ಲಿ ವಿಶೇಷವಾಗಿ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನಿ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್ ಸರ್ ವಿಶೇಷವಾಗಿ ತಮ್ಮದೇ ಆಗಿರ್ತಕ್ಕಂಥ ವಿಚಾರಧಾರೆಗಳನ್ನು ತಿಳಿಸಿದ್ದಾರೆ. ಅದರ ಜೊತೆಗೆ ಇನ್ನೂ ಅನೇಕ ಜನ ವಿಧಾನ ಪರಿಷತ್ ಸದಸ್ಯರ ಹಾಗೂ ವಿಧಾನ ಪಂಚಾಯತ್ ರಾಜ್ ವ್ಯವಸ್ಥೆಯ ಅದರಲ್ಲಿ ವಿಶೇಷವಾಗಿ ಅದ ಬಂದಿಲ್ಲ.
ಸರ್, ಪಂಚಾಯತ್ ಅಧ್ಯಕ್ಷರು ಪ್ರಿಯಾಂಕ ಖರ್ಗೆ ಬಂದಿತ್ತು. ಪ್ರಿಯಾಂಕ ಖರ್ಗೆ
ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ಏನು ಗದಗ ಭಾಗದ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು, ಪ್ರಸ್ತುತ ಅವರು ಕರ್ನಾಟಕ ರಾಜ್ಯ ಅಧಿಕಾರ ವಿಕೇಂದ್ರೀಕರಣ ಮತ್ತು ಅಭಿವೃದ್ಧಿ ಸಮಿತಿಯ ಒಂದು ಜವಾಬ್ದಾರಿ ಹೊತ್ತುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಯಾಗಿದ್ದಾರೆ. ಅವರ ವಿಚಾರಧಾರೆಗನುಸಾರವಾಗಿ ಅವರ ಕಲ್ಪನೆಯ ಮೇರೆಗೆ ಮುಂದಿನ ದಿನಮಾನದಲ್ಲಿ ಕರ್ನಾಟಕ ಸ್ಥಳೀಯ ಸಂಸ್ಥೆ ಅದು ಇದು ಅದರಲ್ಲಿ ವಿಶೇಷವಾಗಿ ಗ್ರಾಮ ಸಭೆ ಎನ್ನುವಂಥದ್ದು ಬಹಳ ಪ್ರಮುಖವಾಗಿ ಅದು ಅತ್ಯಂತ ಪರಿಣಾಮಕಾರಿಯಾಗಿ ಜರುಗಬೇಕು. ಪ್ರತಿಯೊಂದು ಗ್ರಾಮದ ಅಭಿವೃದ್ಧಿ ಕಾರ್ಯಗಳು ಗ್ರಾಮ ಸಭೆಯಿಂದಲೇ ಅದು ನಿರ್ಣಯ ಆಗಬೇಕು. ಆ ಗ್ರಾಮ ಸಭೆ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ಅದು ಪಾರ್ಲಿಮೆಂಟ್ವರೆಗೆ ಅದು ಏನು ಮಾನ್ಯತೆ ಪಡೆದುಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಈ ಒಂದು ವಿಷಯ ಬಹಳಷ್ಟು ಗಂಭೀರ.
ಸರ್, ಈ ವಿಚಾರ ಸರ್ಕಾರ ಗಂಭೀರ ಪರಿಗಣಿಸಿದೆ. ಈ ಈ ಬರೋ ರಾಜಕೀಯ ಇದರಲ್ಲಿ ಕೂಡ ಗಂಭೀರ ಪರಿಗಣಿಸಿ ಯಾವುದು ಮಾಡ್ತಾ ಇಲ್ಲ.
ಇನ್ನು ಇವತ್ತು ಸಭೆಯಲ್ಲಿ ಅನೇಕ ಒಂದು ನಿರ್ಣಯಗಳಾಗಿದ್ದಾವೆ. ಆ ನಿರ್ಣಯಗಳನ್ನು ಸನ್ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರ ಒಂದು ನೇ ನೇತೃತ್ವದಲ್ಲಿ ಅದು ಸರ್ಕಾರಕ್ಕೆ ಸಲ್ಲಿಸಲಾಗ್ತದೆ. ಸರ್ಕಾರ ಈ ಮಟ್ಟಿಗೆ ವಿಶೇಷ ಆಸಕ್ತಿಯನ್ನು ವಹಿಸ್ತದೆ ಅಂತಕ್ಕಂಥ ಆಶಾಭಾವನೆಯನ್ನು ನಾವೆಲ್ಲ ಪಾಲ್ಗೊಂಡಿರ್ತಕ್ಕಂಥ ಗಾಂಧಿ ಅನುಯಾಯಿಗಳು, ಗಾಂಧಿ ಕನಸಿನ ಭಾರತವನ್ನು ಕಟ್ಟಬೇಕಂತಕ್ಕಂಥ ಒಂದು ಮನದಾಸೆಯನ್ನು ಹೊಂದಿರತಕ್ಕಂಥ ನಮ್ಮೆಲ್ಲರ ಒಂದು ಆಶೆ ಆಗಿದೆ ಎನ್ನುವಂಥ ಮಾತನ್ನು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಹಕ್ಕೊತ್ತಾಯ ಯಾವುದಿಲ್ಲ, ಇದನ್ನ ಇದೊಂದೇ ಹಕ್ಕೊತ್ತಾಯ.
ಹಕ್ಕೊತ್ತಾಯ ಅಂತಕ್ಕಂಥದ್ದಲ್ಲಿ ವಿನಂತಿ ಇದೆ.
ವಿನಂತಿ. ಓಕೆ.